ಹೆಚ್ಚು ಮಾಡುವುದು ಭಾಳ ಅತಿ ಅವಶ್ಯ ಆಗಿದೆ. ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಬೇಕಾದ್ರೆ ಇದರಲ್ಲಿ ಈ ನೇಮಕಾತಿಗಳಲ್ಲಿ ಪಾರದರ್ಶಕತೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು, ಮುಖ್ಯವಾಗಿ ಅರ್ಹತೆ ಇರಬೇಕು. ಇದನ್ನು ಗಮನದಲ್ಲಿಟ್ಟುಕೊಂಡು ನೇಮಕಾತಿ ಈ ಸರ್ಕಾರ ಕ್ರಮ ಕೈಗೊಳ್ಳಬೇಕಂಥೇಳಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಸರ್ಕಾರಕ್ಕೆ ವಿಶೇಷವಾಗಿ ಆಗ್ರಹಿಸ್ತದೆ. ಗುಲ್ಬರ್ಗ ವಿಶ್ವವಿದ್ಯಾಲಯ ನಾಲ್ಕು ವರ್ಷ ವರ್ಷ ನಾಲ್ಕೂವರೆ ದಶಕಗಳ ಹಿಂದೆ ತನ್ನದೇ ಆದಂಥ ಶ್ರೀಮಂತ ಘನತೆ ಮತ್ತು ಇತಿಹಾಸದಿಂದ ಮೆರೆದಂಥ ವಿಶ್ವವಿದ್ಯಾಲಯ ಇದೆ. ಈ ಒಂದು ವಿಶ್ವವಿದ್ಯಾಲಯ ಘನತೆ ಕಡಿಮೆಯಾಗಲು ಮುಖ್ಯ ಕಾರಣ ಅಂದರೆ ಸಕಾಲಕ್ಕೆ ನೇಮಕಾತಿಗಳಾಗಿಲ್ಲ ಮತ್ತು ಬೇರೆ ಬೇರೆ ಕಾರಣಗಳಿಂದಲೂ ಸಹ ಇದರ ಘನತೆ ಏನದಲ್ಲ ಅಸ್ತಿತ್ವವನ್ನು ಕಳೆದುಕೊಂಡಿದ್ದು ನಮ್ಗೆ ಭಾಳ ದುಃಖದ ವಿಷಯ ಅದು. ಈ ದುಃಖದ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಭಾಳಷ್ಟು ಸಹ ಆಗ್ರಹನೂ ಮಾಡಿದ್ದೀವಿ. ಅದಕ್ಕೆ ಇದಕ್ಕೆ ಪೂರಕವಾಗಿ ನಮ್ಮ ಭಾಗದಲ್ಲಿ ಹುಟ್ಟು ಹುಟ್ಟಿ ಸುಮಾರು ಏನದಲ್ಲ ನಾಲ್ಕೂವರೆ ದಶಕಗಳಿಂದ ಇವತ್ತು ರಾಜಕೀಯದಲ್ಲಿದ್ದಾರ, ರಾಷ್ಟ್ರ ಮಟ್ಟದಲ್ಲಿ ಎ I C C ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಯವರು ಸಹ ಜಯದೇವ್ ಆಸ್ಪತ್ರೆ ಉದ್ಘಾಟನಾ ಸಮಾರಂಭದಲ್ಲಿ ಭಾಳ ಕಳಕಳಿಯಿಂದ ಹೇಳಿದರು, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ ಒಂದು ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಗೆ ಮಾಡಲಿಕ್ಕೆ ಏನದಲ್ಲ ಇಲ್ಲಿ ನೇಮಕಾತಿಗಳು ಮಾಡಬೇಕು ಅಂತ ಹೇಳಿ. ಆದರೆ ಈಗ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗ್ಯದ ಮತ್ತು ಸರ್ಚ್ ಕಮಿಟಿಗಳನ್ನು ಸಹ ವಿಶ್ವವಿದ್ಯಾಲಯ ಕುಲಪತಿಗಳ ನೇಮಕಾತಿಗೆ ಕಮಿಟಿಗಳನ್ನು ನಿರ್ಮಾಣ ಆಗ್ಯಾವ. ಬಹಳಷ್ಟು ಜನ ಶಿಫಾರಸನ್ನು ಮಾಡ್ತಾ ಇದ್ದಾರೆ, ನಮಗೆ ಮಾಡ್ರಿ ನಮಗೆ ಮಾಡ್ರಿ ಅಂತೇಳಿ ವಶಲನ್ನು ಹಚ್ತಾ ಇದ್ದಾರೆ. ಮುಲಾಜಿ ಇವೆಲ್ಲ ನಡಿಬಾರ್ದು, ಯಾವುದು ಮುಲಾಜಿ ಒಳಗಾಗಬಾರ್ದು, ನೀವು ನಿಷ್ಠುರವಾಗಿ ಏನದಲ್ಲ ಕುಲಪತಿ ನೇಮಕ ಆಗಬೇಕು. ಈಗ ಗುಲ್ಬರ್ಗ ವಿಶ್ವವಿದ್ಯಾಲಯ, ರಾಯಚೂರು ವಿಶ್ವವಿದ್ಯಾಲಯ, ಬಿಜಾಪುರ ವಿಶ್ವವಿದ್ಯಾಲಯ, ಧಾರವಾಡ ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಮೈಸೂರು ಸದ ಸಂಗೀತ ವಿಶ್ವವಿದ್ಯಾಲಯ, ಈ ರೀತಿ ಆರು ವಿಶ್ವವಿದ್ಯಾಲಯಗಳದ್ದು ಕುಲಪತಿಗಳ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಆಗ್ಯದ. ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ ಸಮಸ್ಯೆ ಬಗ್ಗೆ ನಾನು ವಿಶೇಷವಾಗಿ ಒತ್ತಿ ಹೇಳ್ತೀನಿ. ಈ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಒಳ್ಳೆಯ ಕುಲಪತಿ ಬಂದ್ರಂದ್ರೆ ಅರ್ಧ ಸಮಸ್ಯೆ ಈಡೇರ್ತದೆ. ಅರ್ಧ.